ತಿಮ್ಮರೋಡಿ ಏನು ಮಾತಾಡಿದ್ರೆ ಅವನು ಮಾನಸಿಕವಾಗಿ ಅಸ್ವಸ್ಥ ಅವನು. ನಾವು ನೂರಕ್ಕೆ ನೂರು ನಾವು ಹಿಂದೂಗಳೇನೆ, ನಾವು ಹಿಂದೂ ಸಂಸ್ಕಾರದಲ್ಲೇ ಬೆಳೆದಿರುವಂಥವ್ರು. ನಾವು dharmastala ಚಲೋ ಅಂತ ಅಂದ್ಬಿಟ್ಟು dharmastala ಕ್ಕೆ ಹೋಗಿ ಸ್ವಾಮಿ ಮಂಜುನಾಥ ಸ್ವಾಮಿಯ ದರ್ಶನ ಮಾಡ್ಕೊಂಡು ಬರುವಂಥ ಕೆಲಸವನ್ನು ನಾವು ಮಾಡ್ತೀವಿ. ರಾಜಕಾರಣ ಮಾಡುವಂಥದ್ದು ಮತ್ತು ಹಿಂದೂ ಧರ್ಮವನ್ನು ಇವರು ಇವ್ರ ಸ್ವತ್ತು ಅಂತ ಅನ್ಕೊಂಡ್ಬಿಟ್ಟವ್ರೆ. dharmastala ದ ವಿಚಾರವಾಗಿ ವಿಕಾ ವಿಕೃತ ಮನಸ್ಸಿನಿಂದ ಯಾರು ಮೂರ್ನಾಲ್ಕು ಜನ ಸೇರ್ಕೊಂಡು ನಮ್ಮ ಶ್ರೀ ಕ್ಷೇತ್ರ, ಆ ಶ್ರದ್ಧಾ ಕೇಂದ್ರ, ಅದು ಕರ್ನಾಟಕ ರಾಜ್ಯದ ಮುಖ್ಯ ಶ್ರದ್ಧಾ ಕೇಂದ್ರ ಆದಂಥ dharmastala ದ ವಿಚಾರವಾಗಿ ಮತ್ತು ಅಲ್ಲಿಯ ಧರ್ಮದರ್ಶಿಗಳಾದಂಥ ವೀರೇಂದ್ರ ಹೆಗ್ಗಡೆ ಅವ್ರ ವಿಚಾರವಾಗಿ ಅಪಪ್ರಚಾರವನ್ನು ಮಾಡಬೇಕು ಅಂತ ಅಂದ್ಬಿಟ್ಟೇ ಆ ಮನಸ್ಥಿತಿ ಉಟ್ಕೊಂಡಿತ್ತು. ಅಪಪ್ರಚಾರ ಮಾಡಿ ಯಾವ ಮಟ್ಟಕ್ಕೆ ಹೋಗಿತ್ತು ಅಂತಂದರೆ dharmastala ದ ಬಗ್ಗೆ ನೂರಕ್ಕೆ ನೂರು ಇವ್ರು ಹೇಳ್ತಾ ಇರೋದೆಲ್ಲ ಸತ್ಯವೇನೋ ಅಂತ ಅನ್ನೋ ಮಟ್ಟದಲ್ಲಿತ್ತು. ಹಾಗಾಗಿ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಸ ಶಿವಕುಮಾರ್ ಅವರು ಇಬ್ಬರೂ ಸೇರಿ ಎಸ್ ಐ ಟಿಯನ್ನು ರಚನೆ ಮಾಡಿ ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ, ಇಡೀ ಪ್ರಪಂಚಕ್ಕೆ dharmastala ಯಾವುದೇ ಥರವಾದಂಥ ಕಳಂಕ ಇಲ್ಲದೆ ಇರುವಂಥ ಕ್ಷೇತ್ರ ಅದು. ಅದು ಅದನ್ನು ಏನು ಇವರು ಕಿಡಿಗೇಡಿಗಳು ಮಾಡ್ತಾಯಿದ್ರು ಅದು ನಿಜ ಅಲ್ಲ ಅಂತ ಅನ್ನೋದನ್ನ ತೋರ್ಸೋಕ್ಕೆ ಎಸ್ ಐ ಟಿನ ರಚನೆ ಮಾಡಿ ಎಸ್ ಐ ಟಿ ಮುಖಾಂತರ ಇವತ್ತು ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ, ಇಡೀ ಪ್ರಪಂಚಕ್ಕೆ ಮ dharmastala ಕಳಂಕರಹಿತವಾದಂಥ ಶ್ರೀ ಕ್ಷೇತ್ರ ಅಂತ ಅನ್ನೋದನ್ನ ಸಾಬೀತು ಮಾಡಿ ತೋರಿಸಿದ್ದಾರೆ. ಮತ್ತು ಮುಖ್ಯಮಂತ್ರಿಗಳ ಬಗ್ಗೆನೂ ಯಾರು ತಿಮ್ಮರೋಡಿ ಏನು ಮಾತಾಡಿದ್ರೆ ಅವನು ಮಾನಸಿಕವಾಗಿ ಅಸ್ವಸ್ಥ ಅವನು. ಅವನಿಗೆ ಮೊದಲು ಕಾನೂನಾತ್ಮಕವಾಗಿ ಏನು ಮಾಡಬೇಕು ಅದನ್ನು ನಮ್ಮ ಸರ್ಕಾರ ಮಾಡೇ ಮಾಡ್ತದೆ. ಮತ್ತು ನಮ್ಮ congress ಪಕ್ಷದ ಕಾರ್ಯಕರ್ತರುಗಳೆಲ್ಲರೂ ಅವ್ರ ವಿರುದ್ಧವಾಗಿ ಒಂದು ಪ್ರತಿಭಟನೆ, ಅಂದರೆ ಪ್ರತಿಭಟನೆ ಮೀನ್ಸ್ ಅವನ ಕಂಪ್ಲೇಂಟ್ ಕೊಡುವಂಥ ಕೆಲಸವನ್ನು ನಾವು ಮಾಡ್ತೀವಿ.
ಏನಕ್ಕೆ dharmastala ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ?
ನಮ್ಮ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ಏನು ಹೇಳಿದ್ರು, ಇದ್ರ ಹಿಂದ್ಗಡೆ ದೊಡ್ಡ ದೊಡ್ಡ ಕೈಗಳಿದೆ, ಷಡ್ಯಂತ್ರ ಇದೆ, ದೊಡ್ಡ ಷಡ್ಯಂತ್ರ ನಡೀತೈತೆ ಇದ್ರ ವಿಚಾರವಾಗಿ ಅಂತ. ಅದನ್ನು ಕೆಲವೇ ದಿನಗಳಲ್ಲಿ ಈಚೆ ಕಡೆಗೆ ಬರುವಂಥ ಕೆಲಸ ಆಗುತ್ತೆ.
ನೀವು ಯಾವ ರೀತಿ ಹೋರಾಟ ಮಾಡ್ತೀರಿ? ನಿಮ್ಮ
ನಾವು ನೂರಕ್ಕೆ ನೂರು ನಾವು ಹಿಂದೂಗಳೇ, ನಾವು ಹಿಂದೂ ಸಂಸ್ಕಾರದಲ್ಲೇ ಬೆಳೆದಿರುವಂಥವ್ರು, ಹಿಂದೂ ಸಂಸ್ಕಾರಕ್ಕೆ ಮಾನ್ಯತೆ ಕೊಡುವಂಥವ್ರು, ಗೌರವ ಕೊಡುವಂಥವ್ರು, ಭಕ್ತಿಯಿಂದ ನಡ್ಕೊಳ್ಳುವಂಥವ್ರು. dharmastala ಶ್ರೀ ಕ್ಷೇತ್ರದ ವಿಚಾರವಾಗಿ ನಾವು ಆ ಶ್ರೀ ಕ್ಷೇತ್ರವನ್ನು ಏನು ಅಪವಿತ್ರ ಮಾಡಬೇಕು ಅಂತ ಹೊರಟಿದ್ರು ಅವ್ರಿಗೆಲ್ರಿಗೂ ತಕ್ಕ ಶಾಸ್ತಿ ಆಗಬೇಕು ಅಂತ ಅನ್ನೋದು ನಮ್ಮೆಲ್ಲರನ್ನ ಅಭಿಲಾಷೆ. ನಾವು ಈಗ ಏನು ನಮ್ಮ ಸೆಷನ್ ಮುಗಿದ ನಂತರ, ಗಣೇಶನ ಹಬ್ಬ ಆದ ನಂತರ ನಾವು dharmastala ಚಲೋ ಅಂತ ಅಂದ್ಬಿಟ್ಟು ನಾವು mysuru ನನ್ನ ಕ್ಷೇತ್ರದ ವ್ಯಾಪ್ತಿಯಲ್ಲಿ, ಚಾಮರಾಜ ವಿಧಾನಸಭಾ ಕ್ಷೇತ್ರ ಕ್ಷೇತ್ರದ ವ್ಯಾಪ್ತಿಯಲ್ಲಿ ನಮ್ಮ ಕಾರ್ಯಕರ್ತರುಗಳು, ನನ್ನ ಹಿತೈಷಿಗಳು, ನನ್ನ ಸ್ನೇಹಿತರುಗಳು ಯಾರ್ಯಾರು dharmastala ಕ್ಕೆ ಬರ್ತಾರೆ ಅವ್ರನ್ನೆಲ್ಲರನ್ನೂ ಕರ್ಕೊಂಡೋಗಿ dharmastala ಕ್ಕೆ ಹೋಗಿ ಸ್ವಾಮಿ ಮಂಜುನಾಥ ಸ್ವಾಮಿಯ ದರ್ಶನ ಮಾಡ್ಕೊಂಡು ಬರುವಂಥ ಕೆಲಸವನ್ನು ನಾವು ಮಾಡ್ತೀವಿ.
dharmastala ವಿಚಾರದಲ್ಲಿ ಪರಿಸ್ಥಿತಿಯ ಲಾಭ ಪಡ್ಕೊಳ್ಳೋಕೆ ಮುಂದಾದವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇದು ರಾಜಕೀಯವಾಗಿ ಇದರಲ್ಲಿ ಮಾಡೋಕ್ಕೆ ಹೋಗ್ಬಾರ್ದು ರಾಜಕಾರಣನ. ಭಾರತೀಯ ಜನತಾ ಪಕ್ಷದವ್ರದ್ದು ಏನು ಒಂದೇ ಅಜೆಂಡಾ ಅವ್ರದ್ದು, ಹಿಂದೂ ಹಿಂದೂ ಧರ್ಮ, ಮುಸಲ್ಮಾನ್ ಧರ್ಮ ಅಂತ ಅನ್ನೋದನ್ನ ತಂದು ಅವರು ರಾಜಕಾರಣ ಮಾಡುವಂಥದ್ದು. ಮತ್ತು ಹಿಂದೂ ಧರ್ಮವನ್ನು ಇವರು ಏನು ಇವ್ರ ಸ್ವತ್ತು ಅಂತ ಅನ್ಕೊಂಡ್ಬಿಟ್ಟವ್ರೆ.
ನಾವೆಲ್ಲರೂ ಹಿಂದೂಗಳಲ್ವಾ? ನಾವಿಲ್ಲಿ ನಿಂತಿರೋರು ಎಷ್ಟು ಜನ ಇದು ಹಿಂದೂಗಳಿದ್ದೀವಿ ನಾವು. ಅವ್ರಿಗಿಂತ ಹೆಚ್ಚಾಗಿ ಪೂಜೆ ಪುನಸ್ಕಾರಗಳನ್ನ ಮಾಡುವಂಥದ್ದು, ಶಿವನ್ನ ಆರಾಧನೆ ಮಾಡುವಂಥವ್ರು ನಾವು. ನಾವು ಭಾರತ ದೇಶದ ಮೂಲ, ಭಾರತದ ಮೂಲ ಪ್ರಜೆಗಳೆಲ್ಲರನ್ನು ಶಿವನ್ನ ಆದ ಆರಾಧನೆ ಮಾಡುವಂಥವ್ರು ನಾವು. ಅವರು ನಮಗೇನು ಹೇಳ್ಕೊಡುವಂಥದ್ದೇನು ಅವಶ್ಯಕತೆ ಇಲ್ಲ ನಮಗೆ. ಶಿವನ್ನ ನಮ್ಮ ಪೂರ್ವಜರ ಕಾಲದಿಂದನೂ ಆರಾಧನೆ ಮಾಡ್ಕೊಂಡು ಬರ್ತವಂಥದ್ದು, ಮತ್ತು ಹಿಂದೂ ಧರ್ಮವನ್ನು, ಹಿಂದೂ ಸಂಸ್ಕಾರವನ್ನು ದಿನನಿತ್ಯ ನಡ್ಸ್ಕೊಂಡು ಬರ್ತಾರಂಥವ್ರು ಅವರು. ನಾವು ಮಾತ್ರ ಹಿಂದೂಗಳು, ಇನ್ನು ಮಿಕ್ತವ್ರೆಲ್ಲರೂ ಅನ್ಯ ಧರ್ಮೀಯರು ಅಂತ ಅನ್ನೋ ರೀತಿಯಲ್ಲಿ ನೋಡ್ತಾರೆ. ಮತ್ತು ಕುವೆಂಪು ಅವರು ಒಂದು ಮಾತು ಹೇಳಿದರೆ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಈ ರಾಜ್ಯಕ್ಕೆ. ನಮ್ಮ ಭಾರತ ದೇಶ ಸರ್ವಧರ್ಮದ ಶಾಂತಿಯ ಭಾರತ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಇದನ್ನು ಅರ್ಥ ಮಾಡ್ಕೊಂಡು ಬದುಕ್ಬೇಕು ನಾವು. ನಾವು ಹಿಂದೂ ಸಂಸ್ಕಾರದಲ್ಲಿ, ಹಿಂದೂ ಧರ್ಮದಲ್ಲಿ ಏನು ಹೇಳೈತೆ, ಎಲ್ಲ ಧರ್ಮದವ್ರನ್ನೂ ಪ್ರೀತಿಸು, ಎಲ್ಲ ಧರ್ಮದವ್ರನ್ನೂ ಆದರಿಸು ಅಂತ. ಅದೇ ರೀತಿ ಹಂಗಂದ್ಬಿಟ್ಟು ಹಿಂದೂ ಧರ್ಮ ಬಿಟ್ಬಿಡು ಅಂತ ಎಲ್ಲೂ ಹೇಳಿಲ್ಲ. ಹಿಂದೂ ಧರ್ಮವನ್ನು ನಾವು ಯಾರನ್ನೂ ಬಿಟ್ಟಿಲ್ಲ. ಅವರು ಅರ್ಥ ಮಾಡ್ಕೊಳ್ಬೇಕು, ಧರ್ಮವನ್ನು ಮಧ್ಯಕ್ಕೆ ತರದೆ ಈ ಏನು ಈ ಈ ಥರದ್ದು ವಿಚಾರಗಳಲ್ಲಿ ಅವರು ರಾಜಕಾರಣ ಮಾಡೋದು ತಪ್ಪು ಅಂತ ಅಂದ್ಬಿಟ್ಟು ನಾನು ಹೇಳ್ತೀನಿ. ನಮಸ್ಕಾರ.